ನಮಸ್ಕಾರ.
ಸರ್.
ಆ, ಜಾಕೀರ್ ಎಲಿಗಾರ್ ಅವರೇ, ಆ, ನಿಮ್ಮ ಹೆಸರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಪ್ರಬಲವಾಗಿ ಕೇಳಿ ಬರ್ತಾ ಇದೆ ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಗ್ರಾಮ ಪಂಚಾಯತಿ ಇದ್ದಾಗ ಏನು ಕೆಲಸ ಮಾಡಿದ್ರಿ?
ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸಿದಂಥದ್ದು ಹದಿನಾಲ್ಕು ಹಳ್ಳಿ ಬಹುಗ್ರಾಮ ಫಿಲ್ಟರ್ ನೀರು ಕೊಟ್ಟೇವ್ರಿ, ಅನೇಕ ದೊಡ್ಡ ಸಿ ಸಿ ರೋಡ್ ಕೊಟ್ಟೇವ್ರಿ. ಆ ಬಳಿಕ ಗ್ರಾಮದ ನಮ್ಮ ಹಳ್ಳಿ ಆದಂಥ ಹೊಲದ ರೋಡಿಗೆ ಅವೆಲ್ಲ ಇದು ಮಾಡೇವ್ರಿ. ವಿಶೇಷವಾಗಿ ಮೂಲಭೂತ ಸೌಕರ್ಯ ಹದಿನಾಲ್ಕು ಹಳ್ಳಿಗೆ ಫಿಲ್ಟರ್ ನೀರು ಕೊಟ್ಟಿದ್ದ ವಿಶೇಷವಾದಂಥ ಒಂದು ಸಲ್ಲಿಸೆಯನ್ನು ಕೊಟ್ಟೆವು.
ಓಕೆ ಸರಿ, ಅಮ್ಮಿನಭಾವಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಪ್ರಬಲವಾಗಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಆ, ಜಾಕೀರ್ ಎಲಿಗಾರ್ ಅವರಿಗೆ ಈ ಬಾರಿ ನಾವು ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡಿಸ್ಬೇಕಂತ ಅಂತ ಇದೀವಿ ಅಂತ ಹೇಳ್ತಾ ಇದ್ದಾರೆ ಜನ. ಇದ್ರ ಬಗ್ಗೆ ನಿಮ್ದೊಂದು ಅಭಿಪ್ರಾಯ ಇದೆ ರೀತಿ?
ನಾನು ಆಕಾಂಕ್ಷಿ ಹೌದು. ನಮ್ಮ ಗುರು ಹಿರಿಯರು, ನನ್ನ ಮುಖಂಡರು, ನನ್ನ ಮಾರ್ಗದರ್ಶನ ಆದಂಥ ವಿನಯ್ ಕುಲಕರ್ಣಿ ಅವರು, ಇವರು ಎಲ್ಲರೂ ಆಶೀರ್ವಾದ ಮಾಡಿದಂಥ ಟೈಮ್ನ್ಯಾಗ ನಾನು ಆಕಾಂಕ್ಷಿ ಅಲ್ಲ, ನಾ ಅಭ್ಯರ್ಥಿ ಖಚಿತ ಅನ್ನೋದು ನಿಮ್ಮ ಮುಖಾಂತರ ಹೇಳಕ್ಕೆ ಇಚ್ಛಪಡ್ತೀನಿ. ಈಗ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾಗಿ ಅನೇಕ ಕೆಲಸವನ್ನು ಮಾಡೀನಿ. ಈಗ ನಮ್ಮ ಜಿಲ್ಲಾ ಪಂಚಾಯತಿ ಒಳಗೆ ಆ ಹಳ್ಳಿಗೆ ಹೋಗಿ ನನಗೆ ಇಲೆಕ್ಷನ್ ನಿಲ್ಲಕ್ಕಾಗಲ್ಲ, ಇದೊಂದು ಜಿಲ್ಲಾ ಪಂಚಾಯತಿ ಅವಕಾಶ ಐತೆ ಅಂಥೇಳಿ ನಾ ನಮ್ಮ ಜಿಲ್ಲಾ ಪಂಚಾಯತಿ ಈ ಇದು ಒಂದು ಇಲೆಕ್ಷನ್ ಮುಖಾಂತರ ಎಲ್ಲ ಕಡೆ ನಾ ಸೇವೆ ಮಾಡ್ಬೇಕನ್ನುವಂಥ ನನ್ನ ಒಂದು ಆಸೆ ಐತಿ. ಈಗ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಅದೇ ರೀತಿ ನಾ ಜಿಲ್ಲಾ ಅಮ್ಮಿನಭಾವಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾ ಒಂದು ಸೇವೆ ಸಲ್ಲಿಸ್ಬೇಕನ್ನುವಂಥ ನನ್ನ ಆಸೆ ಆಸೆ ಐತಿ. ಅದಕ್ಕೆ ನಮ್ಮ ಮುಖಂಡರಾದಂಥ ಎಲ್ಲರೂ ಆಶೀರ್ವಾದ ಮಾಡಿದಾರೆ. ನನ್ನ ಮಾರ್ಗದರ್ಶನ ಆದಂಥ ವಿನಯ್ ಕುಲಕರ್ಣಿ ಅವರು ಎಲ್ಲ ಒಪ್ಪಿಗೆ ಕೊಟ್ರೆ, ನಮ್ಮ ಸರ್ವ ಜನಾಂಗ ಕೊಟ್ರೆ, ನಾ ಆಕಾಂಕ್ಷಿ ಅಲ್ಲ, ನಾ ಅಭ್ಯರ್ಥಿ ಅನ್ನುವಂಥದ್ದು ನಿಮ್ಮ ಮುಖಾಂತರ ಹೇಳಕ್ಕೆ ಇಚ್ಛಪಡ್ತೇನೆ ರೀ.
ಸರಿ, ಜಾಕೀರ್ ಎಲಿಗಾರ್ ಅವರೇ, ನಿಮಗೂ ಒಂದು ವೇಳೆ ಅವಕಾಶ ಸಿಕ್ಕರೆ ಏನೇನು ಕೆಲಸ ಮಾಡ್ಬೇಕಂತ ಅನ್ಕೊಂಡಿರಿ?
ನಾನು ಅಮ್ಮಿನಭಾವಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥದ್ದು ಏನೂ ನಮ್ಮ ಸಮಸ್ಯೆ ಅದಾವ, ಅದು ಏನೇನು ಕೆಲಸ ಮಾಡ್ತೇನೆ ಅಂತ ಹೇಳಿ ಇವತ್ತು ನಿಮ್ಮ ಮುಖಾಂತರ ಹೇಳ್ತೇನೆ. ನಾಳೆ ಮಾಡುವಂಥ ಕೆಲಸ ನಿಮ್ಮ ಮುಖಾಂತರ ಪಟ್ಟಿನ ನಿಮ್ಮ ಕೈಯಾಗ ಕೊಟ್ಟು ನಾ ಸಾರ್ವಜನಿಕ ನಮ್ಗೆ ತಿಳ್ಸೋಕೆ ಇಚ್ಛಪಡ್ತೀನಿ ಸರ್.
ಸರಿ, ನಮಸ್ತೆ.
ನಮಸ್ಕಾರ.